ಸೀಮಂತದ ಸಂಭ್ರಮದಲ್ಲಿದ್ದ ಕುಟುಂಬಕ್ಕೆ ಏನಾಯಿತು? ಮದುವೆ ಆಗಿ ಹದಿನೈದು ವರ್ಷಗಳ ಬಳಿಕ ತಾಯಿ ಆಗ್ತಾ ಇದ್ದಂಥ ಮಹಿಳೆ ಇನ್ನು ಹನ್ನೆರಡು ದಿನ ಕಳೆದಿದ್ರೆ ಸೀಮಂತವೂ ಮುಗಿತಾ ಇತ್ತು. ಹಾಗಾದ್ರೆ ಆ ಕುಟುಂಬಕ್ಕೆ ಏನಾಯಿತು? ಮದುವೆ ಆಗಿ ಹದಿನೈದು ವರ್ಷಗಳ ಬಳಿಕ ತಾಯಿ ಆಗ್ತಾ ಇದ್ರು ಒಬ್ಬ ಮಹಿಳೆ. ಇನ್ನು ಹನ್ನೆರಡು ದಿನ ಕಳೆದಿದ್ರೆ ಸೀಮಂತವೂ ಕೂಡ ಮುಗಿತಾ ಇತ್ತು. ಆದರೆ ತಾಯಿ ಆಗುವ ಮುನ್ನವೇ ಉಸಿರು ಚೆಲ್ಲಿದ್ಯಾಕೆ ಆ ಗರ್ಭಿಣಿ? ಮಲಗಿದ್ದಲ್ಲೇ ಹೆಣವಾದ ಪತ್ನಿ, ನೇಣಿಗೆ ಕೊರಳೊಡ್ಡಿದ್ದ ಗಂಡ. ಬಂಟ್ವಾಳ ತಾಲೂಕಿನ ನಾವೂರು ಬಡಗುಂಡಿಯಲ್ಲಾಗಿರುವಂಥ ದುರ್ಘಟನೆ ಇದು. ಪತ್ನಿಯನ್ನ ಕೊಂದು ಗಂಡ ನೇಣು ಹಾಕಿಕೊಂಡಿರುವಂಥ ಶಂಕೆ ಇದೆ. ಹದಿನೈದು ವರ್ಷದ ಬಳಿಕ ಜಯಂತಿ ಅನ್ನೋ ಮಹಿಳೆ ಗರ್ಭಿಣಿಯಾಗಿದ್ರಂತೆ. ಜುಲೈ ಎರಡಕ್ಕೆ ಸೀಮಂತದ ದಿನಾಂಕ ಫಿಕ್ಸ್ ಆಗಿತ್ತು. ದಂಪತಿ ಸಾವಿಗೆ ಕಾರಣ ಏನು ಅನ್ನೋದೇ ಈಗ ನಿಗೂಢ. ಸ್ಥಳಕ್ಕೆ ಬಂಟ್ವಾಳ ಪೊಲೀಸರು ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಏನ್ ಕಾರಣ ಹಾಗಾದ್ರೆ ಇದಕ್ಕೆ? ಸೀಮಂತ ಮಾಡಬೇಕು ಅಂತ ಹೇಳಿ ಡೇಟ್ ಕೂಡ ಫಿಕ್ಸ್ ಆಗಿತ್ತು, ಎಲ್ಲ ತಯಾರಿಯನ್ನ ಮಾಡ್ಕೊಳ್ತಾ ಇದ್ರು. ಜುಲೈ ಎರಡನೇ ತಾರೀಕು ಮದುವೆ ಆದ ಹದಿನೈದು ವರ್ಷಗಳ ನಂತರ ಗರ್ಭಿಣಿಯಾಗಿದ್ದಾರೆ ಜಯಂತಿ. ಎಸ್, ಫೋಟೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಲ್ಲ ಅವರೇ ಜಯಂತಿ ಮತ್ತು ಅವರ ಗಂಡ. ಆದರೆ ತಾಯಿಯಾಗುವ ಮುನ್ನವೇ ಉಸಿರನ್ನ ಚೆಲ್ಲಿದ್ದಾರೆ ಗರ್ಭಿಣಿ. ಮಲಗಿದ್ದಲ್ಲೇ ಹೆಣವಾಗಿದ್ದಾರೆ ಇವರು. ಅದಾದ ನಂತರ ಅದೇ ಮನೆಯಲ್ಲಿ ಇನ್ನೊಂದು ಶವ, ಅದು ಅವರ ಗಂಡದ್ದು, ನೇಣಿಗೆ ಶರಣಾಗಿದ್ದಾರೆ. ಸೊ ಈ ದಂಪತಿಯ ಸಾವಿಗೆ ಕಾರಣ ಏನು ಅನ್ನೋದೇ ಈಗ ನಿಗೂಢ ರಹಸ್ಯ. ಬಂಟ್ವಾಳ ತಾಲೂಕಿನ ನಾವೂರು ಬಡಗುಂಡಿಯಲ್ಲಾಗಿರುವಂಥ ದುರ್ಘಟನೆ ಇದು. ಪತ್ನಿಯನ್ನ ಕೊಂದು ಗಂಡ ನೇಣು ಹಾಕಿಕೊಂಡಿರುವಂಥ ಶಂಕೆ ಇದೆ. ಹಂಗೇನಾದ್ರೂ ಆಗಿದ್ರೂ ಕೂಡ ಯಾಕೆ, ಯಾವ ಕಾರಣಕ್ಕೆ? ಹದಿನೈದು ವರ್ಷಗಳ ನಂತರ ತಮ್ಮ ಪತ್ನಿ ಗರ್ಭಿಣಿ ಆಗಿದ್ದಾರೆ ಅಂತ ಅಂದ್ರೆ ಆ ವ್ಯಕ್ತಿ ಬಹಳಷ್ಟು ಖುಷಿಯಾಗಿರ್ತಾರೆ. ಆದರೆ ಏಕಾಏಕಿಯಾಗಿ ಕೊಲೆ ಮಾಡುವಂಥದ್ದು ಏನಾಗಿತ್ತು ಅನ್ನೋ ಸಹಜವಾದಂಥ ಪ್ರಶ್ನೆ ಎಲ್ಲರನ್ನೂ ಮೂಡುತ್ತೆ, ಎಲ್ರಿಗೂ ಕೂಡ ಮೂಡುತ್ತೆ. ಅಥವಾ ಬೇರೆ ಏನೇನಾದರೂ ರೀಸನ್ನ? ಎಲ್ಲವೂ ಕೂಡ ಪೊಲೀಸ್ ತನಿಖೆಯಿಂದಲೇ ಗೊತ್ತಾಗಬೇಕಾಗಿದೆ. ಜುಲೈ ಎರಡಕ್ಕೆ ಸೀಮಂತದ ದಿನಾಂಕ ಫಿಕ್ಸ್ ಆಗಿತ್ತು. ಆದರೆ ಏಕಾಏಕಿಯಾಗಿ ಒಂದೇ ಮನೆಯಲ್ಲಿ ಗಂಡ ಹೆಂಡತಿ, ಗಂಡ ಈಗ ನೇಣಿಗೆ ಕೊರಳೊಡ್ಡಿದ್ದಾರೆ, ಹೆಂಡತಿ ಮಲ್ಕೊಂಡಿದ್ದಲ್ಲೇ ಸತ್ತು ಹೋಗಿದ್ದಾರೆ. ಏನು ಕಾರಣ ಅನ್ನೋದು ಈಗಿರುವಂಥ ರಹಸ್ಯ.